Bigg Boss season 11ಗೆ ಹೋಗಬಹುದಾದಂತಹ ಎರಡನೇ ಕಂಟೆಸ್ಟೆಂಟ್ ಯಾರು ಗೊತ್ತಾ? Kannada ದ ಅತಿ ದೊಡ್ಡ ಯೂಟ್ಯೂಬರ್ ಇವರು. ಹಾಯ್ ಗುರುವೇ, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೇ ಇರ್ತೀನಿ, ಚೆನ್ನಾಗೇ ಇರ್ತೀರಾ. ಗೈಸ್, ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಳ್ಳಿ. ಯಾಕೆ ಅಂದರೆ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ್ರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಓಕೆ ಗೈಸ್, ನಮ್ಮ Kannada Bigg Boss ಇತಿಹಾಸದಲ್ಲಿ ಅತಿ ಹೆಚ್ಚು TRP ಪಡೆದುಕೊಂಡಂತಹ ಒಂದು ಸೀಸನ್ ಅಂದರೆ ಲಾಸ್ಟ್ ಸೀಸನ್ ಅಂದರೆ Bigg Boss season 10 ಅತಿ ಹೆಚ್ಚು TRPನ ಪಡ್ಕೊಂಡಿದೆ. ಅಷ್ಟೇ ಅಲ್ಲದೆ ಅತಿ ಹೆಚ್ಚು ಅಮೌಂಟ್ನು ಕೂಡ ಅವರು ಅರ್ನ್ ಮಾಡ್ಕೊಂಡಿದ್ದಾರೆ ಗೈಸ್. ಅದೇ ರೀತಿ ಈ ಸಲ ಶುರುವಾಗುವಂಥ Bigg Boss season 11ಗೂ ಕೂಡ ತುಂಬ ಒಳ್ಳೆ ಕಂಟೆಸ್ಟೆಂಟ್ನ ಆಯ್ಕೆ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಲಾಸ್ಟ್ ಸೀಸನ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಅತಿ ಹೆಚ್ಚು ಆ್ಯಕ್ಟರ್ಸ್ಗಳನ್ನ ಆ ಒಂದು Bigg Boss ಸೀಸನ್ 10ಗೆ ಕಳಿಸಿದ್ರು. ಅತಿ ಹೆಚ್ಚು ಜನ ಬರೀ ಆ್ಯಕ್ಟರ್ಸ್ಗಳೇ Bigg Boss ಸೀಸನ್ 10ಗೆ ಬಂದಿದ್ದರು. ಆದ್ದರಿಂದ ಅತಿ ಹೆಚ್ಚು ಟ್ರೋಲ್ ಆಗಿತ್ತು. ಸೊ ಈ ಬಾರಿ ಆ ರೀತಿ ಇವರು ತಪ್ಪು ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಲಾಸ್ಟ್ ಸೀಸನ್ ತುಂಬಾ ಟ್ರೋಲ್ ಆಗಿದ್ದರಿಂದ ಈ ಸೀಸನ್ ಹೊರ್ಗಡೆಯಿಂದ ಅಂದರೆ ಕಾಮನ್ ಮ್ಯಾನ್ ಒಬ್ಬರು, ಈ ಯೂಟ್ಯೂಬರ್ ಒಬ್ಬರು, ಮತ್ತು ಸ್ಪೋರ್ಟ್ಸ್ ಕಡೆಯಿಂದ ಒಬ್ಬರು, ಈ ರೀತಿ ತುಂಬ ಕಡೆಯಿಂದ ಒಬ್ಬೊಬ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ರೀತಿ ಏನಾದರೂ ಸೆಲೆಕ್ಟ್ ಮಾಡಿಕೊಂಡ್ರೆ ಈ ಬಾರಿ ಒಬ್ಬ ಡಿಫ್ರೆಂಟ್ ಆಗಿರುವಂತಹ ಒಬ್ಬರು ವ್ಯಕ್ತಿ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಯಾರು ಅಂತ ನಾನು ನಿಮಗೀಗ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಾನು ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಕನ್ನಡಿಗ ಪ್ರಾಂಕ್ ಬಾಯ್ ಅಂತ ನಾನು ಹೇಳಿದ್ದೀನಿ. ಸೊ ಅವರು ಕೂಡ Bigg Boss season 11ಗೆ ನಾನು ಬರಬೇಕು ಅಂತ ತುಂಬ ಆಸೆ ಆಗಿದ್ದಾರೆ. ಸೊ ವರ್ತೂರ್ ಸಂತೋಷ್ ಏನಿದ್ದಾರೆ ಅವರ ನಂಬರ್ ಕೊಡು, ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ಅವರು ಕೂಡ Bigg Boss ಸೀಸನ್ 11ಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಂತರ ಈ ವ್ಯಕ್ತಿ Bigg ಬಾಸ್ಗೆ ಬರಲೇಬೇಕು, ಅದು ಕೂಡ Smr gaming ಏನಿದ್ದಾರೆ ಈ Smr ಅವರು ಈ ಒಂದು Bigg ಬಾಸ್ಗೆ ಬರಲೇಬೇಕು ಅಂತ ನನ್ನ ಒಂದು ಆಶಯ. ಯಾಕೆ ಅಂದರೆ ಇವರು ಮಾಡ್ತಿರುವಂತಹ ಒಂದು ಹೆಲ್ಪಿಂಗ್ ನೇಚರ್ ಏನಿದೆ, ಸೊ ಇದಕ್ಕೋಸ್ಕರನಾದ್ರು ಕೂಡ ಇವರು ಬರಲೇಬೇಕು. ಸೊ ಗೈಸ್, ನಿಮಗೆ ಇವ್ರ ಬಗ್ಗೆ ತುಂಬಾ ಗೊತ್ತಿರ್ಬೋದು. ಇವರು ಒಬ್ಬ ಗೇಮರ್ ಆಗಿದ್ದಾರೆ ಮತ್ತು ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಯಾರು ನಮಗೆ ಕಷ್ಟ ಇದೆ, 2000 ರೂಪಾಯಿ ಕೊಡಿ, 3000 ರೂಪಾಯಿ ನಮಗೆ ತುಂಬಾ ಕಷ್ಟ ಇದೆ, ಈ ರೀತಿ ಕೊಡಿ ಅಂತ ಯಾರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತಾರೆ ಅವ್ರಿಗೆ ಇವರು ಫ್ರೀಯಾಗಿ ಅಮೌಂಟ್ನ ಇವರು ಡೊನೇಟ್ ಮಾಡ್ತಾರೆ. ಇಂಥ ಒಬ್ಬ ವ್ಯಕ್ತಿ Bigg Boss ಸೀಸನ್ 11ಗೆ ಬರಲೇಬೇಕು ಅಂತ ನಾನು ಕೇಳ್ಕೊತೀನಿ. ಈಗ ಒಂದು ಟ್ರೆಂಡಿಂಗ್ ನ್ಯೂಸ್ ಏನಿದೆ ಅಂದರೆ ರೇಣುಕಾಸ್ವಾಮಿ ಹತ್ಯೆ ಆಗಿದೆ ನೋಡಿ. ಈ ಒಂದು ಹತ್ಯೆಯಾದಂತಹ ರೇಣುಕಾಸ್ವಾಮಿ ಅವರ ಫ್ಯಾಮಿಲಿಗೆ ಆರ್ಥಿಕವಾಗಿ ಸಹಾಯ ಆಗಬೇಕು ಅಂತ Darshan ಫ್ಯಾನ್ಸ್ ಏನಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಇವರು ಹೇಳ್ತಾರೆ. ಇವರು ಮತ್ತು ನೇಮಿಸ್ ಮಧು ಇಬ್ಬರು ಕೂಡ ಹೇಳ್ತಾರೆ, ನಿಮ್ಮ ಕೈಲಾದಷ್ಟು ಅಮೌಂಟ್ನ ಹೆಲ್ಪ್ ಮಾಡಿ, ಆ ಒಂದು ಅಮೌಂಟ್ನ ಅವರ ಫ್ಯಾಮಿಲಿಗೆ ನಾವು ತಲುಪಿಸ್ತೀವಿ ಅಂತ ಹೇಳ್ತಾ ಅವರು ಕೊಟ್ಟಂತಹ ಅಮೌಂಟ್ನ 1 ರೂಪಾಯಿನೂ ಕೂಡ ಮಿಸ್ಯೂಸ್ ಮಾಡ್ಕೊಳ್ದಲೆ ಎಷ್ಟು ಬಂತು ಅಮೌಂಟ್ ಎಲ್ಲನೂ ಕೂಡ ಪಿನ್ ಟು ಪಿನ್ ಲೆಕ್ಕ ಕೊಟ್ಟು ಅವರ ಮನೆಗೆ ತಲುಪಿರುವಂತಹ ವೀಡಿಯೋಗಳನ್ನು ಕೂಡ ಇವರು ತಮ್ಮ ಇನ್ಸ್ಟಾಗ್ರಾಮಲ್ಲಿ ಇವರು ಪೋಸ್ಟ್ ಮಾಡಿದ್ದಾರೆ ಮತ್ತು ಯೂಟ್ಯೂಬಲ್ಲೂ ಕೂಡ ಪೋಸ್ಟ್ ಮಾಡಿದ್ದಾರೆ. ಸೊ ಇಂಥ ವ್ಯಕ್ತಿಗಳು ಈ ಒಂದು Bigg Boss ಸೀಸನ್ 11ಗೆ ಬಂದು ಈಗ ಏನು ಹೆಸರಾಗಿದ್ದಾರೆ, ಅದಕ್ಕೂ ಕೂಡ ತುಂಬಾ ಹೆಸರು ಮಾಡಬೇಕು ಅನ್ನೋದು ನಮ್ಮ ಆಶಯ. ಸೊ ಅದರಿಂದ ಇವರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಅದರಿಂದ ನೀವು ಕೂಡ ಇವ್ರಿಗೆ ಸಪೋರ್ಟ್ ಮಾಡಿ. ಇವ್ರಿಗೆ ಸಪೋರ್ಟ್ ಮಾಡಬೇಕು ಅಂದರೆ ನೀವು ಏನು ಮಾಡಬೇಕು ಅಂದರೆ ಹ್ಯಾಶ್ಟ್ಯಾಗ್ ಹಾಕಿ Smr ಅಂತ ನೀವು ಸ್ಪ್ಯಾಮ್ ಮಾಡಿ. ಅದೇ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ಹ್ಯಾಶ್ಟ್ಯಾಗ್ ಹಾಕೋದ್ರ ಮೂಲಕ Smr ಅಂತ ಹಾಕಿ ಎಷ್ಟು ಜನ ಇವ್ರಿಗೆ ಸಪೋರ್ಟ್ ಮಾಡ್ತೀರಾ, ಹೋಗಲೇಬೇಕು ಅಂತ ಎಷ್ಟು ಜನಕ್ಕೆ ಆಸೆ ಇದೆ ಅಂತ ನಾನು ಕೂಡ ತಿಳ್ಕೊತೀನಿ. ಸೊ ಅದರಿಂದ Smr ಅವರು ಕೂಡ ಈ ಒಂದು Bigg ಬಾಸ್ ಸೀಸನ್ 11ಗೆ ಹೋಗಬೇಕು ಅನ್ನೋದು ನನ್ನ ಆಶಯ. ಮತ್ತು ತುಂಬ ಕಡೆಯಿಂದ ನನಗೆ ಬಂದಿರುವಂಥ ಈ ಇನ್ಫಾರ್ಮೇಷನ್ಗಳ ಪ್ರಕಾರ ಬ್ರೋ Smr ಅವರು ಹೋಗ್ಬೋದು ಅಂತ ನನಗೆ ಪರ್ಸ್ನಲಾಗಿ ಅಂದರೆ ಇನ್ಸ್ಟಾದಲ್ಲಿ ತುಂಬ ಜನ ನನಗೆ DM ಮಾಡಿದ್ದಾರೆ. ಅದರಿಂದ ನಾನು ಇವರು ಹೋಗ್ಬೋದು ಅನ್ನೋ ಒಂದು ವೀಡಿಯೋನ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಗಾಯ್ಸ್. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಯಾರು ಈ ಒಂದು Bigg ಬಾಸ್ ಸೀಸನ್ 11ಗೆ ಹೋಗ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.